Hi, hello, welcome back to my YouTube channel Living Little World. ನಾನಿವತ್ತು ನಮ್ಮ ಕಾಕಾರ ಊರಿಗೆ ಬಂದಿದ್ದೀನಿ. ಇಲ್ಲಿಗೆ ಯಾಕೆ ಬಂದಿದ್ದೀನಿ ಅಂದರೆ ಉಂಡೆ ಕೊಡೋಕೆ ಬಂದಿದ್ದೀನಿ ನಾನು. ಇವಳೇನಪ್ಪ ಉಂಡೆ ಕೊಡೋಕೆ ಅಡ್ಡಾಡ್ತಾ ಇದ್ದಾಳೆ ಅಂದ್ಕೋಬೇಡಿ. ಇಲ್ಲಿ ಇನ್ನೂ ಒಂದು ಸ್ಪೆಷಲ್ ಇದೆ, ಅದನ್ನು ನಿಮಗೆ ತೋರಿಸ್ಬೇಕು ಅಂದ್ಕೊಂಡಿದ್ದೀನಿ, ಅದಕ್ಕೆ ಬಂದಿದ್ದೀನಿ ಇವತ್ತು. ನನಗೆ ಮೂರು ಮಂದಿ ಕಾಕಾರು. ಬರ್ರಿ ತೋರಿಸ್ತೀನಿ ಇವಾಗ, ಹೋಗೋಣ ಬರ್ರಿ. ನೋಡಿ, ಇದು ನಮ್ಮ ಕಾಕಾರ ಮನೆಗಳು. ನೋಡಿ, ಇಲ್ಲಿ ಸಾಲಕ್ಕೂ ಇದ್ದಾವೆ. ಇದು ಒಂದನೇ ಕಾಕಾರ ಮನೆ, ಇದು ಎರಡನೇ ಕಾಕಾರ ಮನೆ, ಇದು ಮೂರನೇ ಕಾಕಾರ ಮನೆ, ಇದು ನಡುವಲ್ ಕಾಕರು, ಇದು ಲಾಸ್ಟ್ ಕಾಕರು. ಬನ್ನಿ ಹೋಗೋಣ ಒಳಗಡೆ. ನೋಡಿ, ನಾವು ಒಂದು ಸ್ಪೆಷಲ್ ಅನ್ನಲ್ವ, ಅದೇನು ಅಂತಂದರೆ ಇಲ್ಲಿ ನೋಡಿ ತೋರಿಸ್ತೀನಿ ಇವಾಗ. ಇದು ಏನು ಅಂದರೆ ತೆಗಿತೀನಿ ಒಂದು ನಿಮಿಷ. ಇದು ರೊಟ್ಟಿ ಮೆಷಿನು. ನಮ್ಮ ಕಾಕಾರು ರೊಟ್ಟಿ ಮಾಡ್ತಾರೆ, ರೊಟ್ಟಿ ಮಾಡಿ ಮಾರ್ತಾರೆ ಈ ಫಂಕ್ಷನ್ಗಳಿಗೆ, ಆಮೇಲೆ ಜಾತ್ರೆ ಇದ್ದರೆ, ಮದುವೆಗೆ, ಏನಾದರೂ ಇರಲಿ ಅದಕ್ಕೆ ಮಾರ್ತಾರೆ ಆರ್ಡ್ರ್ ಬಂದಾಗ. ಇದು ನೋಡಿ, ಇದು ಹಿಟ್ಟು ಕಲಸೋದು ಮಷೀನು. ಇದನ್ನು ಹಿಟ್ಟು ಕಲಸ್ಬಿಟ್ಟು ಇದರಲ್ಲಿ ಹಾಕ್ತಾರೆ. ಇದರಲ್ಲಿ ಹಾಕಿದಾಗ ಸರಿ ಮಾಡಿಬಿಟ್ಟು ಇದ್ರಾಗ ಹಾಕಿದಾಗ ಅದು ಇಲ್ಲಿ ಬರುತ್ತೆ. ಇವತ್ತು ನಾನು ಸಾಯಂಕಾಲ ಬಂದಿದ್ದೀನಿ, ಹೀಗಾಗಿ ಅವ್ರು ಆಲ್ರೆಡಿ ರೊಟ್ಟಿ ಮಾಡಿದ್ದಾರೆ. ನಾಳೆ ಬೆಳಿಗ್ಗೆ ಮಾಡ್ತಾರಂತೆ, ತೋರಿಸ್ತೀನಿ ಆಮೇಲೆ. ಇಲ್ಲಿ ನಡುವಲ್ ಕಾಕಾರ ಮನೆಗೆ ಹೋಗೋಣ ಬನ್ನಿ. ಇಲ್ಲಿ ನಮ್ಮ ಅಜ್ಜ ಇದ್ದಾರೆ, ನಮ್ಮ ಅಜ್ಜನ ಮಾತಾಡ್ಸೋಣ ಬನ್ನಿ, ತೋರಿಸ್ತೀನಿ. ಅಜ್ಜಾರು ಕೂತ್ಕೊಂಡಿದ್ದಾರೆ ಇಲ್ಲಿ.
ಎಲ್ಲಿ?
ಅಜ್ಜ, ನಿಂಗೆ ಎಷ್ಟು ವಯಸ್ಸು? ನಿಂಗೆ ಎಷ್ಟು ವಯಸ್ಸು?
ಎಂಬತ್ತೇಳು.
ಎಂಬತ್ತೇಳು.
ಹ್ಞೂ.
ಏನು ತಿನ್ನಾಕತ್ತಿಯಲ್ಲ?
ಮಂಡಕ್ಕಿ.
ಮಂಡಕ್ಕಿ ತಿನ್ನಾತೀಯ? ಬರ್ರಿ, ಇಲ್ಲಿ ಹಕ್ಕಿ ಮನೆ ಇದೆ ನಮ್ಮದು. ಹಕ್ಕಿ ಮನೆ ಅಂದ್ರೆ ಗೊತ್ತಾಗುತ್ತೋ ಇಲ್ಲ ನಿಮಗೆ, ದನದ ಕೊಟ್ಟಿಗೆ ಅಂತಾರಲ್ಲ ಅದು. ನೋಡಿ, ಕತ್ಲಾಗಿದೆ, ಕಾಣುತ್ತೋ ಇಲ್ಲೋ ನಿಮಗೆ ದನದ ಕೊಟ್ಟಿಗೆ.
ಇಲ್ಲಿ ನಮ್ಮದು ಇನ್ನೊಬ್ಬರು ಕಾಕರ್ದು ದನದ ಕೊಟ್ಟಿಗೆ ಇದೆ, ಹಕ್ಕಿ ಮನೆ ಅಂತ ನಮ್ಮ ಕಡೆಗೆಲ್ಲ. ತೋರಿಸ್ತೀನಿ ಬನ್ನಿ. ನೋಡಿ ಇಲ್ಲಿ ಅಲ್ಲಿ ಆಕಳ ಇದ್ದಾವೆ, ಇಲ್ಲಿ ಎಮ್ಮೆ ಇದ್ದಾವೆ. ನಮ್ಮ ದೊಡ್ಡ ಕಾಕದು ಟ್ಯಾಕ್ಟ್ರಿ ಕೂಡ ಇದೆ ಇಲ್ಲಿ ನಿಲ್ಸಿದಾರೆ ನೋಡಿ.
ಯಾರಿಗೆ ಕೊಟ್ವಿ ಅಲ್ಲಿ ಅಂತ.
ಹ್ಞೂ
ಇದು ಅಲ್ಲೇ ಒಲೆ ತವ್ರ ಮನೆ ಪವ್ರ ಮನೆ ಅಡ್ಡಾಡಿ ಹಾಲಿನ ಡೈರಿದಾಗ ಇತ್ತಂತ.
ಹ್ಞೂ
ಹಾಲು ಹಾಕಕ ಮಂಜು ಎಲ್ಲ ಐತ್ ಕರೆ ಕಾಮಿ ಅನ್ನ ಇರಾಜ್ ಹಿಡ್ಕೊಂಬಂತು.
ಅಜ್ಜಿ, ನೀವ್ ಯಾಕೆ ಕಮ್ಮಿ ತಗಂತೀರಿ?
ಕಾಮ್ ಇರ್ಲಿಲ್ದ್ರ ನಮ್ದು ಚಪ್ಪಟೆ ದುಃಖ ತಾಟ್ಲ ಮೇಲೆ <laughs> ಇಲ್ಲಿ ಕಂತದ ಇಲ್ಲಿ ತಗೊಂಡ್ ತಗೊಂಡ್ ತಿಂತದ.
ಇಲಿಗೆ ಇಲಿ ಇರೋದು ಕಾಮಿ ಸಾಕಿದಾರ ಅವರು. ಬಾಷ್ ಬಾಷ್ ಬಾಷ್
ತಗಂದು ತಗಂದ ಗಬ
ಕಡಿತೈತೆ ಕಡಿತೈತೆ.
ಹಾಲಿನ ಪುಡಿ ಹಾಕಿ ಕಾಸ್ತ ಮಾಡಕ್ಕೆ
ಮಮ್ಮಿ ನೋಡಿ ಇಲ್ಲಿ, ಮಮ್ಮಿ ಬಾಷ್.
ಬಾಷ್ ಏ ಹಂಗೆ ಬಾಲ ಜಗ್ಬಾರ್ದು. ಬಾಷ್
ಕುತ್ತಿಗೆ ತಾವ ಹಿಡ್ಕಂದ ಏನು ಮಾಡಲ್ಲ.
ಮಮ್ಮಿ ಬಾ ನೋಡ ಇಲ್ಲಿ.
ಬಾಷ್.
ಬಾಸ್
ಮಮ್ಮಿ ಇಲ್ಲಿ ನೋಡಿ.
ಹ್ಞೂ
ಕಾಮಿ ಫೋಟೋ ಹೊಡ್ಕೊಳಕತ್ತೈತೆ ತಡಿ ನಿಮ್ಮ ಮಮ್ಮಿ ನೋಡಲ್ಲ ಹೆಂಗೆ ಕರಿತೈತೆ.
ಅದು ಈ ಕಡೆಗೆ ನೋಡ್ತತನ ಕಣ್ ತೆಗ್ಯಾನ ಅಂದ್ರೆ ಅದು ಈ ಕಡೆ ಹೊಳಕೊಲ್ದು. Bosch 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 Bosch
ಹಂಗದೆ ಕಿವಿ ತಾವ ತೋರ್ಸ
ಅಬ್ಬಾ ಅಬ್ಬಾ
Bosch Bosch.
ತುಪ್ಪ ತೆಗಿತೈತಿ ಕರಿಬೇಕ.
ಹ್ಞೂ ನೋಡ್ತದ, ಮಕ ನೋಡ್ತದ ಅದು, ಯಾರು ಇವರು ಅಂತ.
ಹೆಂಗ್ ತೆಗಿತೈತಿ?
ಬಾ ಬರೀ ಬಾಷ್ ಬಾಷ್ ಬಾ ಚರಂತ ಬಸ್ ಚರಂತ.
ಇದು ಬೆಳಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ ಇವಾಗ ನಾನು. ನೋಡಿ ರೊಟ್ಟಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಬೆಳಗ್ಗೆನೇ ಬೇಗ ಎದ್ಬಿಟ್ಟು ಎಷ್ಟು ಗಂಟೆಗೆ ಎದ್ದಿದ್ದಾರೆ ಅಂತ ಆಮೇಲೆ ಹೇಳ್ತೀನಿ ನಾನು. ನೋಡಿ ಸರಿ ಮಾಡಿ ಅದನ್ನು ಚೆನ್ನಾಗಿ ಕೂಡಿಸಿ ಆಮೇಲೆ ಇದಕ್ಕೆ ಹಾಕ್ತಾಯಿದ್ದಾರೆ ಆ ಮಷಿನ್ಗೆ. ಮಾಡ್ತಾರಂತ ಕಾಕ ಎದ್ದಾಗ ನೋಡಿ ಆ ಸರಿಗೆ ಒಣ ಹಿಟ್ಟು ಹಾಕಿಬಿಟ್ಟು ಮಷಿನ್ ಸ್ಟಾರ್ಟ್ ಮಾಡ್ತಾರೆ. ಆಮೇಲೆ ಈ ಥರ ಕೂಡಿಸೋದು, ಕೂಡಿಸ್ಬಿಟ್ಟು ಅದನ್ನು ತೆಗೆದು ಆ ಮಷಿನ್ಗೆ ಹಾಕಿದ
ನಂಜೆ
ಇನ್ನೇನ್ರಿ ಕಂಡಲ್ ತಗ ನಾನು.
ತಕ್ಷಣ ರೊಟ್ಟಿ ಬರ್ತವೆ. ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ದಾರೆ ಇವರು. ಎಲ್ಲ ಕಸ ಗುಡಿಸ್ಬಿಟ್ಟು ಬಾಗಿಲು ಪೂಜೆ ಮಾಡಿ ಚಹಾ ಕುಡಿದ್ಬಿಟ್ಟು ಸ್ಟಾರ್ಟ್ ಮಾಡಿದ್ದಾರೆ. ಇವತ್ತು ಸಾವಿರದ ರೊಟ್ಟಿ ಕೊಡಬೇಕು ಅಂತ ಆರ್ಡ್ರ್ ಬಂದಿದೆ.
ಇರ್ಬೇಕದು. ದೂರ್ಲಿಂದ ಹಿಡ್ದು ಕಾಣ್ತತಿ.
ಅದಕ್ಕೆ ಬೆಳಗ್ಗೆನೇ ಬೇಗ ಎದ್ದು ಹತ್ತು ಗಂಟೆ ಅಷ್ಟೊತ್ತಿಗೆ ಸಾವಿರ ರೊಟ್ಟಿ ರೆಡಿ ಮಾಡಬೇಕು.
ಇದ್ರ ನಂದು ಇದ್ರ ನೆಳಗ.
ಅದಕ್ಕೆ ಬೇಗನೆ ಎದ್ದಿದ್ದಾರೆ ನೋಡಿ. ಇಲ್ಲಿ ಹಾಕ್ತಾ ಇದ್ದಾರೆ ಅದನ್ನು. ಈಗ ಅದು ರೆಡಿಯಾಗಿದ್ದನ್ನ ಇಲ್ಲಿ ಹಾಕಿಬಿಟ್ಟು ಈ ಥರ ಚೆನ್ನಾಗಿ ಸಮ ಮಾಡಿಬಿಟ್ಟು ರೊಟ್ಟಿ ಒಂದು ಕಡೆ ತೆಳ್ಳ ಒಂದು ಕಡೆ ದಪ್ಪ ಬರುತ್ತಲ್ವ, ಅದಕ್ಕೆ ಇಲ್ಲಿ ಚೆನ್ನಾಗಿ ಮಾಡಿಬಿಟ್ಟು Start ಮಾಡ್ತಾರೆ ನೋಡಿ.
child child child.
ನಾನು
ನೋಡಿ ಅದು ಸೈಡಿಗೆ ಬರ್ ಸೈಡಿಗೆ ಎಕ್ಸ್ಟ್ರಾ ಬರುತ್ತಲ್ವ, ಅದನ್ನು ತೆಗೆದುಬಿಟ್ಟು ರೊಟ್ಟಿ ತಕ್ಕೊಳ್ಳೋದು. ಕೆಲವೊಂದು ಕರೆಕ್ಟಾಗಿ ಬರ್ತಾ ಬರುತ್ತೆ, ಇನ್ನೊಂದು ಕೆಲವೊಂದು ಸೈಡಿಗೆ ಎಕ್ಸ್ಟ್ರಾ ಬರುತ್ತೆ. ಅದನ್ನ ತೆಗೆದು ತೆಗೆದು ಅದ್ರ ಮೇಲೆ ಹಾಕೋದು. ಅದು ಮತ್ತೆ ಅಲ್ಲಿ ಹೋಗಿ ಬೀಳುತ್ತೆ, ಮತ್ತೆ ರೊಟ್ಟಿ ಆಗುತ್ತೆ. ಎಲ್ಲೂ ಏನೂ ವೇಸ್ಟ್ ಆಗಲ್ಲ ಹಿಟ್ಟು ಇದರಲ್ಲಿ. ಎಕ್ಸ್ಟ್ರಾ ಇದ್ದಿದ್ದ ಮೇಲೆ ಹಾಕ್ತಾರೆ, ಆ ರೊಟ್ಟಿ ತಕ್ಕೋತಾರೆ. ಆಮೇಲೆ ಇಲ್ಲಿ ದೊಡ್ಡ ಪ್ಲೇಟ್ ಇಟ್ಟಿದ್ದಾರಲ್ವ, ಅಲ್ಲಿ ಹಾಕೋದು.
ಈಗ ಮಾಡ್ತಂತೆ.
ನಾನು ಇದನ್ನೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ಇದನ್ನೇ ತೋರಿಸ್ಬೇಕು ಅಂದ್ಕೊಂಡಿದ್ದೆ.
ಏನಾಗಲ್ಲ.
ಅದಕ್ಕೆ ಅದು ಆಗುತ್ತೆ ಇದು ಆಗುತ್ತೆ ಎರಡು ಆಗುತ್ತೆ ಅಂತ ಬಂದಿದ್ದೆ.
ಕರೆಕ್ಟ್ ಹೌದಿಲ್ಲ.
ನೋಡಿ ಬೇಗ ಬೇಗ ತಕ್ಕೋಬೇಕು, ಮಷಿನ್ ರನ್ ಆಗ್ತಾ ಇರುತ್ತಲ್ವ, ಕೈ ಬೇಗ ಬೇಗ ಆಡಬೇಕು. ನೋಡಿ ಈಗ ನಾಲ್ಕು ನಲ್ವತ್ತೇಳಾಗಿದೆ. ಅವರು ಇನ್ನೂ ನಾಲ್ಕು ಗಂಟೆಗಿಂತ ಮುಂಚೆನೇ ಎದ್ದಿದ್ದಾರೆ ಅನಿಸುತ್ತೆ. ನೋಡಿ ಇನ್ನೂ ಕತ್ತಲಿದೆ, ಯಾರೂ ಎದ್ದಿಲ್ಲ. ನೋಡಿ ಅದು ಯಾವ ಥರ ಇದೆ ಅಂತ ತೋರಿಸ್ತೀನಿ ನಾನು.
ಸ್ವಲ್ಪ ಕಮ್ಮಿ ಆಗೈತೆ ನೋಡು ಗ್ರ್ಯಾಂಡ್ ಬಡ ಮಾಡ್ತೀನಿ ನೋಡಿ
ತೆಳ್ಳಗೆ ಚೆನ್ನಾಗಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ. ನೋಡಿ ಯಾವ ಥರ ಬರ್ತಾಯಿದೆ ಅಂತ ರೊಟ್ಟಿ. ಇವಾಗ ಇಲ್ಲಿ ಬೇಯಿಸ್ತಾ ಇದ್ದಾರೆ, ಬನ್ನಿ. ಆಗಲೇ ನಾನು ಹಕ್ಕಿ ಮನೆ ತೋರಿಸಿದ್ನಲ್ವ, ಎಮ್ಮೆ ಇರೋದು, ಅಲ್ಲಿ ಬೇಯಿಸ್ತಾರೆ ಇವರು. ಯಾಕಂದರೆ ಅಡುಗೆ ಮನೆಯಲ್ಲೇ ಬೇಯಿಸ್ತಾ ಇದ್ದರೆ ಹೀಟ್ ಜಾಸ್ತಿ ಆಗುತ್ತೆ, ಅಲ್ಲಿ ಗಾಳಿ ಹೋಗೋಕ್ಕೆ ಇರಲ್ವಲ್ಲ, ಅದಕ್ಕೆ ಇಲ್ಲಿ ಆ ಕಡೆ ಈ ಕಡೆ ಗಾಳಿ ಇರುತ್ತೆ ಅಂತ ಇಲ್ಲಿ ಬಂದು ಬೇಯಿಸ್ತಾರೆ.
ಅಕ್ಕ,
ಎರಡೂ ಕಡೆ ಹಂಚಿಟ್ಕೊಂಡ್ಬಿಟ್ಟು ನೋಡಿ ಆಲ್ರೆಡಿ ಇಷ್ಟೊಂದು ಬೇಯಿಸಿದ್ದಾರೆ ಇವಾಗ.
ನಾಲ್ಕು ಕೊಡ್ತಾನಕ್ಕ.
ನೋಡಿ ತೋರಿಸ್ತೀನಿ. ಎರಡು ಕಡೆ ಹಂಚಿಟ್ಕೊಂಡ್ಬಿಟ್ಟು ಎರಡು ಹಂಚಲ್ಲಿ ಬೇಯಿಸೋದು.
ಬೇಕಕ್ಕ ಕೊಡ್ತಾನಕ್ಕ.
ಇಲ್ಲ ಅಕ್ಕ, ಕೊಡ್ತೇನಕ್ಕ.
ಅವರು ಆರ್ಡ್ರಷ್ಟೇ ತೊಗೊಳ್ಳಲ್ಲ. ಊರಲ್ಲಿ ಈಗ ಶ್ರಾವಣ ಅಲ್ವಾ, ರೊಟ್ಟಿ ಸುಡಲ್ಲ, ಅದಕ್ಕೆ ಅಷ್ಟು ಇಷ್ಟು ಐವತ್ತು, ನೂರು, ಮೂವತ್ತು, ಇಪ್ಪತ್ತು ಎಲ್ಲ ತೊಗೊಂಡೋಗ್ತಾರೆ.
ಹ್ಞೂ ಅಕ್ಕ. ಇಪ್ಪತ್ತೈದು ಹಾಕ್ತೇನಕ್ಕ. ಸ್ವಲ್ಪ ಕೊಡೋ ಭಾಳ ಅದಕ್ಕಕ್ಕ. ಸರಿ. ಹಾಂ, ಅನಿತಾ ಅನಿತಾ ಬೇಕ್ರಿ.
ಎಷ್ಟು?
ಮೂವತ್ತು.
ಹಾಕಿ ಐದು ರೋಟಿಗೆ.
ನಾ ಎಲ್ಲ ಹಾಕ್ತೀನಿ ತಗಿ.
ನೀ ಹಂಗೆ ಮಾಡ್ತಾನೆ ಇದ್ರೆ ನಮ್ಮ ಮಡಿ ಉಟ್ಕೊಂಡು ತಲಿಪಲ್
ಇಪ್ಪತ್ತೊಂದು, ಇಪ್ಪತ್ತೆರಡು,
ನಮ್ಮ ಬುಜ್ಜಿ ಮಾಡಿಡ್ಬೇಡ ಫೋನಲ್ಲಿ.
ನೀನೇನು ಬರಂಗಿಲ್ಲ ತಗ, ನಿನ್ನ ಕೈ ಆಟ ಬರ್ತೈತಿ.
ಇಪ್ಪತ್ತ್ಮೂರು,
ಮತ್ತು ನಮಗೆ ಬುಚ್ಚಿಲ್ಲ ನೋಡ್ತಕ್ಕನೆ ನೀನು ಹುಲ್ಲು ಎಲ್ಲಿ.
ಇಪ್ಪತ್ತ್ನಾಲ್ಕು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು,
ನಿನ್ನೂ ತಕೊಳ್ಳೆ.
ಹ್ಞೂ, ಮೇಯ್ಸಕ್ಕೆ ಹೋಗ್ಬೇಕು ನೋಡ್ತಕ್ಕ ಅಲ್ಲಿ ಅಂದ್ರೆ ಒಂದು ದಿವ್ಸ
ಮೂವತ್ತು, ಮೂವತ್ತೊಂದು,
ಹಾಂ.
ಒಂದು ದಿವ್ಸ ಮೇಯ್ಸ್ಕೊಂಬರ್ಬೇಕು.
ಮೂವತ್ತೊಂದು, ಮೂವತ್ತೆರಡು,
ನಮ್ಮ ವಿಜಯರಂತಲ್ಲಿ ಭಾರಿ ಚಲೋ ಐತಿ ಮೇಯ್ಸಕ್ಕೆ.
ಮೂವತ್ತ್ಮೂರು, ಮೂವತ್ತ್ನಾಲ್ಕು,
ಹ್ಞೂ, ಸುತ್ತಲಿ ಚಲೋ ಐತಿ ಮೇಯ್ಸಕ್ಕೆ.
ಹಾಂ, ಒಂದು ಒಂದು ಎಮ್ಮೆ ಕಟ್ಕೊಂಬಿಟ್ರೆ ಆರಾಮ್ ನಮ್ಮ ನಾವು.
ಮೂವತ್ತೈದು, ಮೂವತ್ತೇಳು, ಮೂವತ್ತೊಂಬತ್ತು, ನಲ್ವತ್ತು,
ನಮ್ಮ ಮುಂತು ಭಾಳ ಚಲೋ ಐತಲೆ.
ಹ್ಞೂ.
ನಮ್ಮ ಮುಂತು ಭಾರಿ ಚಲೋ ಐತಿ. ನೀವು.
ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಐವತ್ತು.
Bye bye, see you.
guitar.